ಸುಮ್ಮನೆ ನಾಟಿ ಹಾಕ್ರಲ್ಲ.
ಬಂಧುಗಳೆಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ನಮ್ಮ ತಾತ ಅವರು ಗದ್ದೆ ನಾಟಿ ಹಾಕ್ತಾ ಇದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡಿ, ಲಿಫ್ಟ್ ಇರಿಗೇಷನ್ ಮಾಡಿಸಿದ್ರೆ ಇಲ್ಲೆಲ್ಲ ನೀರು ಬರುತ್ತೆ. ಸುಮಾರು ಒಂದು 250 ಎಕರೆಗೆ ನೀರು ಬರುತ್ತೆ ಅಂತ ನಾನು ಮನವಿ ಸಲ್ಲಿಸಿದ್ದೀನಿ. ಆದರೆ ಇನ್ನೂ ಆ ಕೆಲಸನ ಮಾಡಿಲ್ಲ, ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ MLA ಅವರು. ನೆಕ್ಸ್ಟ್ ಏನಾಗುತ್ತೆ ಅಂತ ನೋಡೋಣ. ನೋಡಿ, ಆಮೇಲೆ ಪಂಚಾಯತಿಯವರು ಇಲ್ಲಿಗೆ ಲೈಟ್ ಹಾಕಿಲ್ಲ, ಅದೊಂದು ಸಮಸ್ಯೆ ಇದೆ. ಬಸ್ ಸ್ಟ್ಯಾಂಡ್ ಇಲ್ಲ, ಅದಿರಲಿ. ಇವಾಗ ನೋಡಿ, ನಮ್ಮ ಮಾವ
ಏಯ್ ಸತ್ಯ.
ಎಲ್ಲರೂ ನಾಟಿ ಹಾಕ್ತಾ ಇದ್ದಾರೆ. ಒಳ್ಳೇದಾಗಲಿ, ಫಲ ಚೆನ್ನಾಗಿ ಬರಲಿ. ನೆಕ್ಸ್ಟು ಏನೇನು ಖರ್ಚು ಬರುತ್ತೆ ಅಂತ ಪೂರ್ತಿ ವಿಡಿಯೋದಲ್ಲಿ ಹೇಳ್ತೀನಿ, ಎಲ್ಲರೂ ನೋಡಿ. ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ನಮ್ಮ ತಾತ ಅವ್ರ ಜಮೀನಲ್ಲಿ ಗದ್ದೆ ನಾಟಿ ಮಾಡ್ತಿದ್ದಾರೆ, ಭತ್ತ ಬೆಳೀತಾ ಇದ್ದಾರೆ. ಅದ್ರ ಬಗ್ಗೆ ಒಂದು ಸಂಪೂರ್ಣವಾಗಿ ವಿಡಿಯೋ ಮಾಡ್ತೀನಿ. ನೋಡಿ, ಇವತ್ತು ಎಷ್ಟು ಖರ್ಚು ಬರುತ್ತೆ, ಎಷ್ಟು ನಷ್ಟ ಆಗುತ್ತೆ ರೈತನಿಗೆ, ಆಮೇಲೆ ನೀರಿಲ್ಲದೆ ಎಷ್ಟು ಶ್ರಮ ಪಟ್ಟಿದ್ದಾರೆ, ಅದೆಲ್ಲ ಇದೆ ಇವತ್ತು. ನೋಡಿ, ಖರ್ಚು ಎಷ್ಟಾಗುತ್ತೆ ಒಂದು ಎಕರೆಗೆ, ಮತ್ತು ಏನೇನು ಸಮಸ್ಯೆಗಳಿದೆ, ನೀರಿನ ಸಮಸ್ಯೆ ಆಗಿರ್ಬೋದು, ರೈತರ ಸಮಸ್ಯೆ, ಕಾರ್ಮಿಕರ ಸಮಸ್ಯೆ, ಅದೆಲ್ಲ ನಮ್ಮ ತಾತ ಹೇಳ್ತಾರೆ, ಕೇಳಿಸ್ಕೊಳ್ಳಿ. ಇವತ್ತು ಭತ್ತ ಎಷ್ಟು ಎಕರೆ ಹಾಕ್ತಾ ಇದ್ದೀರಾ?
ಎಲ್ಲಿ ಯಾರು ನಾನಾ?
ನಮಸ್ಕಾರ ಕೆಂಪಯ್ಯ ಅವ್ರಿಗೆ.
ಹಾಂ, ಆಯಿತು ನೋಡಪ್ಪ.
ಹಾಂ.
ಮಳೆ ಇಲ್ಲ, ಬೆಳೆ ಇಲ್ಲ, ಬೋರಲ್ಲಿ ನೀರಿಲ್ಲ.
ಹ್ಞೂ
1 ಎಕರೆ ನಾಟಿ ಅಂತ ಮಾಡ್ಕೊಬಿಟ್ಟೇನೆ.
ಹ್ಞೂ
1 ಎಕರೆ ನಾಟಿ ಆದಾಗ ಈ ಬೋರಲ್ಲೆಲ್ಲ ನೀರೇ ಇಲ್ಲ.
ಹ್ಞೂ ಹೌದು. ಇವಾಗ ಯಾವ ತಳಿ ಭತ್ತ ಹಾಕ್ತಾರದು ನೀವು?
ಇದು ಯಾವುದು ಇದು ಇದು ಪ್ರೀತಿ ಅಂತ ಇದು ಭತ್ತ.
ಹಾಂ.
ಪ್ರೀತಿ ಅಂತ 1 ಎಕರೆಗೆ ಹಾಕ್ತಾಯಿದ್ವಿ.
ಹ್ಞೂ
ಎಕರೆಗೆ ಏನು ಬಿಡ್ತಿದೆ ಅಂತ ಗೊತ್ತಿಲ್ಲ. ಗೌರ್ಮೆಂಟಿಂದ ಬಿತ್ತನೆ ಕೊಟ್ಟವ್ರೆ.
ಹ್ಞೂ
ಗೌರ್ಮೆಂಟು ಒಂದು ಪ್ರೀತಿ ಅನ್ನೋದು 1400 ರೂಪಾಯಿ ಚೀಲ.
ಹ್ಞೂ ಹ್ಞೂ
ಗೊಬ್ಬರ 1500.
ಹ್ಞೂ
ನಾವು ಏನು ಮಾಡೋದು ರೈತರು?
ಹ್ಞೂ
ಅದರಿಂದ ಮಳೆಗಾಲ ಕಡಿಮೆ, ಇಲ್ಲಿ ನೆಬ್ಟಿಸಿಕೇಶನು ನೀರಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎಡಹಳ್ಳಿ, ಸಾಗರಗಟ್ಟೆ, ಈ ಕಲ್ಲೂರು ಇತ್ತಾಗೆಲ್ಲ ಲಿಫ್ಟಿಸಿಕೇಶನು ಭೂಮಿಗೆ ನೀರು ಕೊಟ್ಟವ್ರೆ, ಮಾಡೋರೆ ಗೌಡ್ರೆಲ್ಲ ಸೇರಿ.
ಲಿಫ್ಟ್ ಇರಿಗೇಷನ್ ಮಾಡವ್ರೆ. ಹಾಂ.
ಇನ್ನು ನಮ್ಮ ಕಡೆಗೆ ಮಾಡ್ತೀನಿ ಅಂತ ಅಂದವ್ರೆ, ಇನ್ನು ಮಾಡೋಕ್ಕೆ ಅವರು ಇನ್ನೂ ಟೈಮ್ ಇಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಮಾಡ್ತೀನಿ ಅಂತ ಹೇಳ್ಕೊಂಡು ಹೇಳ್ಕೊಂಡು ಅವ್ರೆ.
ಹ್ಞೂ
ಲಿಫ್ಟಿಕೇಶನ್ ಗಮ್ಟೀರಿ ಗಂಟೆ ಬಿಡ್ತೀನಿ ಅಂತ ಹೇಳವ್ರೆ.
ಹ್ಞೂ ಇವಾಗ ನಿಮ್ಮೂರ್ದು ಕೆರೆ ತುಂಬಿದಾರಾ?
ನಮ್ಮೂರ ಕೆರೆ ಈ ಒಂದು ಸತಿ ತುಂಬಿತು, ಈಗ ತಿರ್ಗಾ ತುಂಬಿಲ್ಲ.
ಹಾಂ. ಹ್ಞೂ
ತಿರ್ಗಾ ಬಿಡ್ತಾರೆ ಈಗ ಒಂದು ತಿಂಗಳೈತೆ.
ಹ್ಞೂ
ಅತ್ತಾಗ ಒಂದು ತಿಂಗಳು, ಇತ್ತಾಗ ಒಂದು ತಿಂಗಳು ಅಂತ ನೇಮಕ ಮಾಡೋರೆ ನಮ್ಮ GT ದೇವೇಗೌಡರ ಯದುವರ
ಹ್ಞೂ ಹ್ಞೂ
ಯದುವರ ಗೌಡರು, ನಮ್ಮ ಗೌಡರು GT ದೇವೇಗೌಡರು.
ಹ್ಞೂ ಹ್ಞೂ
ಅಲ್ಲಿ ತಗೊಂಡು ತಿಂಗಳು ಬಿಡಿ, ತಗೊಂಡು ತಿಂಗಳು ಬಿಡಿ ಅಂತ ಹೇಳವ್ರೆ.
ಹ್ಞೂ
ಬಿಡ್ತೀನಿ ಅಂತ ಹೇಳವ್ರೆ, ಬಿಡ್ತಾರೆ.
ಹ್ಞೂ ಅದ್ರ ಬದಲು ನಿಮ್ಮೂರಿಗೆ ಒಂದು ಸಪ್ರೇಟಾಗಿ ಮಾಡಿಸಿದ್ರೆ ಆಗಲ್ವಾ?
ನಮ್ಮೂರಿಗೆ ಸಪ್ರೇಟ್ ಮಾಡ್ತೀನಿ ಅಂತ ನಮ್ಮ GT ದೇವೇಗೌಡರು ಹೇಳವ್ರೆ.
ಹ್ಞೂ.
ಇವಾಗ ಮಾಡ್ತೀನಿ ಅಂತ ಈಗ ನೆಕ್ಸ್ಟ್ ವಾರದಲ್ಲಿ ಹೇಳ್ಬಿಟ್ಟು ಹೋಗವ್ರೆ ನಮ್ಮ ಗೌಡರು.
ಹ್ಞೂ. ಹ್ಞೂ.
ಮಾಡ್ತಾರೆ ಯಾರೋ ನಮ್ಮ GT ದೇವೇಗೌಡರು ಮನ್ಸು ಕೊಟ್ಟ ಮೇಲೆ ಅವ್ರು ಮಾಡೇ ಮಾಡ್ತಾರೆ, ಬಿಡಿಕಿಲ್ಲ.
ಹ್ಞೂ. ಭರವಸೆ ಕೊಟ್ಟಿದ್ದಾರಾ?
ಭರವಸೆ ಕೊಟ್ಟಿದ್ದಾರೆ ನಮಗೆಲ್ಲ, ನಮ್ಮ ರೈತರಿಗೆ.
ಹ್ಞೂ. ಹ್ಞೂ.
ಅವರಿಂದ ನಮ್ಗೆ ಉಪಕಾರ, ಬೋರ್ ಹಾಕ್ಸವ್ರೆ, ಎಲ್ಲನೂ ಮಾಡ್ಸವ್ರೆ, ಪ್ರತಿಯೊಂದು ಮಾಡ್ಸವ್ರೆ ನಮ್ಮ ಮೈಸೂರು ತಾಲೂಕಿಗೆ.
ಹ್ಞೂ. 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 ಎಕರೆ ಭತ್ತ ಬೆಳೆಯೋಕ್ಕೆ?
ಎಕರೆ ಭತ್ತ ಬೆಳೆಯೋಕ್ಕೆ ನಾಟಿಲಿ ಒಂದು 15,000, ಕುಯ್ಲಲ್ಲಿ ಒಂದು 10,000 ರೂಪಾಯಿ, 15,000 ರೂಪಾಯಿ ಎಕರೆಗೆ.
ಹ್ಞೂ. ಹ್ಞೂ. ಹ್ಞೂ.
ಕುಯ್ಯಕ್ಕೆ 5,000, ಬಡಿಗೆ 5,000.
ಹ್ಞೂ.
ಎಲ್ಲ ರೈತನಿಗೆ, ಎಲ್ಲ ರೈತಂದು ಉದ್ಧಾರ ಆಯ್ಕಲ್ಲ, ಬರೀ ಖರ್ಚೆ ರೈತನಿಗೆಲ್ಲ.
ಹ್ಞೂ.
ತಗೊಳಪ್ಪ ಇಲ್ಲಿಗೆ ಕೊಡ್ತಾರೆ ಕೊಡ್ತಾರೆ ನೋಡಮ್ಮ, ಮಕ್ಕ ನೋಡ್ತು
ಹ್ಞೂ. ಆಯ್ತಾ ಉಳೋದು?
ಇಲ್ಲ ನೋಡಲ್ಲಿ ಯಾರು ಕಟ್ತಿದಲ್ಲ.
ಆದಾಯ ಇಲ್ವಾ ಹಂಗಿದ್ರೆ?
ಆದಾಯ ಎಲ್ಲ ಆಳುಗಳಿಗೆ ಆಯ್ತದೆ, ನಾವು ಉತ್ತಿರೋ ಕೂಲಿ ಸಿಕ್ಕಿಕ್ಕಿಲ್ಲ.
ಹ್ಞೂ. ಹ್ಞೂ.
ಈಗ ರೈತ ಬಿಡಬೇಕಲ್ಲ ಅಂತಂದ್ಬಿಟ್ಟು ಅದೊಂದು ಆಸೆ ರೈತನಿಗೆ.
ಹೊಲ ಪಾಳ್ಬಿಟ್ರೆ ಜನ ಆಡ್ಕೋತಾರೆ.
ಜನ ಆಡ್ಕೋತಾರೆ, ಮಳೆಗಾಲ ಕಡಿಮೆ ನಮಗೆ, ರೋಡ್ ಸೈಡು ಎಲ್ಲ ಬೈತಾರೆ.
ಹಾಂ. ಹ್ಞೂ. ರೋಡ್ ಸೈಡ್ ನಿಮ್ಮದು. ಹ್ಞೂ. ಇದೇ ಕಾರಣಕ್ಕೆ ಮಾಡ್ತೀರಾ?
ಇದೇ ಕಾರಣಕ್ಕೆ ನಾನು ಮಾಡ್ತಾಯಿದ್ದೀನಿ ಅಪ್ಪ.
ಹ್ಞೂ.
ದೇವೇಂದ್ರಾಯನ ಇಷ್ಟ, ಭಗವಂತ ದೇವ್ರು ಹೆಂಗೆ ಮಾಡ್ತಾನೆ ಮಾಡಲಿ.
ಹ್ಞೂ. ಹ್ಞೂ.
ಎಲ್ಲ ರೈತರು ನಮ್ಮ ಹಳ್ಳಿಲೆಲ್ಲ ನೀರಿಲ್ಲ, ಬೋರಿಲ್ಲ, ಬೋರಲ್ಲೆಲ್ಲ ನೀರು ಕಡಿಮೆ.
ಹ್ಞೂ. ಹ್ಞೂ. ಹ್ಞೂ.
ನಮ್ಮ ಗೌಡರು ಕೆರೆಗೆ ನೀರು ಬಿಡ್ಸವ್ರೆ, ಅದರಿಂದ ಸ್ವಲ್ಪ ನೀರು ಮೋಟ್ರಲ್ಲಿ ನೀರು ಹೆಚ್ಚು ಒಂದು ಸ್ವಲ್ಪ ಹೆಚ್ಕೊಂಡದೆ ಕೆರೆ ಬಿಟ್ಟಿದ್ದಕ್ಕೆ.
ಹ್ಞೂ. ಹ್ಞೂ. ಕೆರೆಗೆ ಬಿಟ್ಟಿದ್ದಕ್ಕೆ. ಅದೇನು ಪಾಳು ಬಿದ್ದಿದ್ರೆ ವರ್ಷ?
ಪಾಳು ಬಿದ್ದರೆ ನಮ್ಮ ಬೋರೆಲ್ಲ ನಿಂತೋಗಿದ್ದವು.
ಹಾಂ.
ಈಗ ನಮ್ಮ GT ದೇವೇಗೌಡರು ಕೆರೆಗೆ ನೀರು ಬಿಡಿಸಲಾಗಿ ನಮಗೆಲ್ಲ ಈಗ ನಾಟಿ ಹಾಕಬೇಕು ಅಂತ ನಾವೆಲ್ಲ ಮನಸ್ಸುಟ್ಟಿದ್ವಿ.
ಹ್ಞೂ. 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 ಲಿಫ್ಟ್ ಇರಿಗೇಷನ್ ಮಾಡಿದ್ರೆ ಅನುಕೂಲ ಆಗುತ್ತಾ?
ಲಿಫ್ಟಿಕೇಶನ್ ಮಾಡಿದ್ರೆ ರೈತರಿಗೆಲ್ಲ ಅನುಕೂಲ, ಇಡೀ ದೇಶಕ್ಕೆ, ಇಡೀ ನಮ್ಮ
ಇಡೀ ಊರಿಗೆ ನೀರು ಬರ್ತದೆ. ಅಜ್ಜಿ ನಮಸ್ಕಾರ ಹೇಳಿ. ಒಂದು ಎಕರೆಗೆ ಎಷ್ಟು ನಾಟಿ ಹಾಕೋದಕ್ಕೆ ಹೇಳಿ ಆಯ್ತು.
ಸುಮ್ಮನೂರ ಬಾಯ್ ಮುಚ್ಕೊಂಡು ಏಯ್ ಆಡ್ದಿರೋದಾಡು.
ಆಗದು ಎಂದು ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ, ಮನಸ್ಸೊಂದಿದ್ದಡೆ ಮಾರ್ಗ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ, ಮನಸ್ಸೊಂದಿದ್ದಡೆ ಮಾರ್ಗ ಉಂಟು.
ಕೆಚ್ಚದೆ.
ಶರಣಪ್ಪ. ಓ ತೀರ್ಥ. ಹಾ ಹಾ ಐನರ್ದು ತೀರ್ಥ.
ಎಷ್ಟು ಖರ್ಚಾಯ್ತು ಇವತ್ತು ಗದ್ದೆ ನಾಟಿಗೆ?
ಇವತ್ತು ಒಂದು 5,000 ರೂಪಾಯಿ ಖರ್ಚು ಮಾಡಿದ್ದೀನಿ. ಊಟ, ಬಟ್ಟೆ, ತಿಂಡಿ ಎಲ್ಲ ಅವ್ರಿಗೆ ಎಲ್ಲ ಒಂದು 5,000 ರೂಪಾಯಿ ಖರ್ಚು ಮಾಡಿದ್ದೀನಿ.
ಆಮೇಲೆ
5,000 10,000 ರೂಪಾಯಿ.
ಟ್ರ್ಯಾಕ್ಟ್ರಿಗೆ ಎಷ್ಟು ಖರ್ಚಾಯ್ತು?
ಟ್ರ್ಯಾಕ್ಟ್ರಿಗೆ 2,000 ರೂಪಾಯಿ ಕೂಲಿಗೆ. 2,000-2,500 ರೂಪಾಯಿ. ಗುದ್ಲಿಯಾಳಿಗೆ 500 ರೂಪಾಯಿ. ಏನಪ್ಪ ಮಾಡಿ, ದುಡ್ಡಿಲ್ಲ, ಸಾಲ ಮಾಡಿದೆ. ಇಂಥ ಬರಗಾಲ ಹೊಡಿತು, ತಣ್ಣಿ ಹಾಕ್ತೆ ಹೋಯ್ತು, ರಾಗಿ ಹಾಕ್ತೆ ಹೋಯ್ತು, ತಂಬಾಟಿ ಹಾಕ್ತೆ ಎಲ್ಲ ಹೋಯ್ತು. ಈಗ ಏನಪ್ಪ ಮಾಡೋದು? ನಾವು ರೈತರು ಬದುಕಬೇಕಾದ್ರೆ ಭಾರಿ ಕಷ್ಟ. ಈ ಮಳೆಗಾಲದಲ್ಲಿ ಏನೋ ಇರ್ಬೇಕಂತ ನಾವು ರೈತರು ಅಂತ ಅಂದ್ಬಿಟ್ಟು ನಾವು ಮಾಡಬೇಕು ಅಂತ ಅಂದ್ಬಿಟ್ಟು ಛಲ ಬಿದ್ದು ಮಾಡ್ತಾ ಇವನೇ ಮಾಡ್ತಾರೆ ನಮ್ಮ ರೈತರು. ಮಾಡಿದ್ರು ಕೈಗೆ ಬರೀಕಿಲ್ಲ. ಎಲ್ಲ ಸಾಲ ಸೋಲ, ಬಡ್ಡಿ ಕಟ್ಟಬೇಕು, ಚಿನ್ನ ಮಡಗಬೇಕು, ಅದು ಮಡಗಬೇಕು, ನಾವು ರೈತರು ಹೊಲ ಉಳ್ಬೇಕು. ಅದು ಬಿಡಿಸ್ಕೊಳ್ಳಿಕ್ಕೂ ಗತಿ ಇಲ್ಲ ನಮಗೆ. ಈ ಥರ ಆರಂಭ ನಮಗೆ. ಏನೋ ಭಗವಂತ ಕೊಟ್ಟದ್ದು ಶಿವ ಮತ್ತು ತನ್ನ ತಿನ್ಕೊಂಡು ಕಾಲ ಕಳ್ಕೊಂಡು ಹೋಯ್ತೀವಿ.
ಎಷ್ಟು ಎಕರೆ ಇದೆ ನಿಮ್ಮದು?
ನಮ್ಮದು ಒಂದು 4 ಎಕರೆ ಇದೆ.
ಬ್ಯಾಂಕಲ್ಲಿ ಲೋನ್ ಕೇಳಿದ್ರೆ ಏನು ಹೇಳ್ತಾರೆ?
ಅಯ್ಯೋ, ಬ್ಯಾಂಕಲ್ಲಿ ಲೋನ್ ಕೇಳಿದ್ರೆ ಅದು ಇದು ನೀನು ವಯಸ್ಸಾಯ್ತು, ಮುದುಕಾದೆ, ಅದು ಇದು ಕುಡಿಕೆ ಇಲ್ಲ ನಮಗೆ ಬ್ಯಾಂಕಲ್ಲಿ. ಏನಪ್ಪ ಮಾಡೋದು? ಅದಕ್ಕೆ ಇದ್ದಂಗೆ ಹುಳಿ ಕಾಳು ತಣ್ಣೆ ಕಾಳು ತಿನ್ಕೊಂಡು ಕೂಲಿ ಅಲ್ಲಿ ಇಲ್ಲಿ ಕೂಲಿ ಮಾಡ್ಕೊಂಡು ನಾನು ಕಾಲ ಕಳ್ಕೊಂಡು ಏನೋ ಒಂದು ಆರಂಭ ಮಾಡ್ಕೊಂಡಿವ್ನಿ ಕಣಪ್ಪ.
ಓಕೆ ತಾತ, ಬನ್ನಿ.
ಹಾಯ್ ಫ್ರೆಂಡ್, ನಮಸ್ಕಾರ. ನಾನೊಬ್ಬ ಡ್ರೈವರ್, ಲಾರಿ ಡ್ರೈವರು. ಆಲ್ರೆಡಿ ಇವತ್ತು ನಾನು ಒಬ್ಬ ರೈತರ ಮಗ ಆಗಿ ದುಡಿತಾ ಇದ್ದೀನಿ. ಹೊರಗಡೆ ಒಬ್ಬ ಲಾರಿ ಡ್ರೈವರ್, ಒಬ್ಬ ರೈತರ ಕೆಲಸ ಮಾಡ್ತಾ ಇರ್ತೀನಿ. ಆದರೆ ಇವತ್ತು ರೈತರ ಮಗ ಆಗಿರತ್ತೆ ನಾನು ನಮ್ಮ ಕೆಲಸಕ್ಕೆ ನಾನು ಮಾಡಲೇಬೇಕು. ತಲೆಬಾಗಿ ಅಪ್ಪ ಮಾಡಿರೋ ಜಮೀನಿಗೆ ನಾವು ತಲೆಬಾಗಿ ಕೆಲಸ ಮಾಡಲೇಬೇಕು. ಒಬ್ಬ ನಾನು ಲೋಕಲ್ ಗಾಡಿ ಲಾರಿ ಡ್ರೈವರ್.
ಈ ವ್ಯವಸಾಯಕ್ಕೆ ಬರೋ ಹುಡುಗರಿಗೆ ಏನು ಹೇಳ್ತೀರಾ? ಲಾಭ ಇದೆಯಾ ವ್ಯವಸಾಯದಲ್ಲಿ?
ಕಷ್ಟ ಇದೆ, ದುಡಿಬೇಕು. ಹೋಗಿ ಬರೋ ಹುಡುಗರುಗಳು ಚೆನ್ನಾಗಿ ಗೇಯ್ಬೇಕು. ಆದ್ರೆ ಕಷ್ಟ ಇದ್ರೆ ಮಾತ್ರ ರೈತರಿಗೆ ಅನ್ನ ಸಿಕ್ಕೋದು, ಇಲ್ಲ ಅಂದ್ರೆ ಕಷ್ಟ ಅದ.
ಖರ್ಚು ಎಷ್ಟು ಬರುತ್ತೆ ಒಂದು ಎಕರೆಗೆ?
ಖರ್ಚು ಒಂದು 25,000 ರೂಪಾಯಿ ಬರ್ತದೆ. ಎಲ್ಲ ನಾಟಿ ಆಳು, ಗೊಬ್ಬರ, ಆಮೇಲೆ ಮಾಮೂಲಿ ಮನೆ ಹೊಡೆಯೋದು, ಟ್ರ್ಯಾಕ್ಟ್ರು ಗೀಟ್ರು ಅವೆಲ್ಲ ಸೇರಿಸಿ ಹೆಚ್ಚು ಕಮ್ಮಿ ಒಂದು 25,000 ರೂಪಾಯಿ ಒಂದು ಎಕರೆಗೆ ಕೈ ಬಿಟ್ಟೈತೆ. ಆದರೆ ಇದೇ ಅದಲ್ಲ, ರೈತ ಮಾಡಲೇಬೇಕು.
ಭೂಮಿನ ಪಾಳ್ಬಿಟ್ರೆ ಜನ
ಪಾಳ್ಬಿಟ್ರೆ ಅಯ್ಯೋ ರೈತರು ಇಷ್ಟಾಗಲ್ಲ ಪಾಳ್ಬಿಟ್ರೆ ಅಂತ ಮಾತಾಡ್ತಾರೆ. ಮಾಡಬೇಕು.
ಇವಾಗ ಇವತ್ತು ಎಷ್ಟು ಖರ್ಚಾಗಿದೆ?
ಮ್ಯಾಕ್ಸಿಮಮ್ ಒಂದು 10,000 ರೂಪಾಯಿ ಖರ್ಚಾಗಿದೆ
ಇವತ್ತು. ಇನ್ನು ಕುಯ್ಲ್ ದಿನ?
ಕೂಲಿನ ಆಗುತ್ತೆ. ಅವತ್ತು ರೈಟ್ ಎಷ್ಟಂತ ಗೊತ್ತಿಲ್ಲ. ಅವತ್ತು ಭತ್ತದ ರೈಟು 3,500 ರೂಪಾಯಿ ಇದು, <laughs> 2,500 ರೂಪಾಯಿ. ಅವತ್ತು ರೈತರ ತಲೆ ಮೇಲೆ ಬರೋದು. <laughs> ಇವತ್ತು ಹಾಕಿಸ್ತೇವೆ, ಭತ್ತ ಕೂಲ್ ಮಾಡ್ತೀವಲ್ಲ, ಆಗ ರೈತನಿಗೆ ಅವಾಗ ಕಣ್ಣೀರು ಬಂದದು, ಖುಷಿ ಬಂದದು ಅವತ್ತು ಗೊತ್ತಾಯ್ತು. ಜನವರಿ ಫೆಬ್ರವರಿ ಗೊತ್ತಾಯ್ತು ರೈತಂದು ನೋವುಗಳು.
ಇವಾಗ 5 ಕೆಜಿ ಬಿತ್ತನೆ ಭತ್ತ ತಂದ್ರಲ್ಲ, ಅದಕ್ಕೆ ಎಷ್ಟು ದುಡ್ಡು?
5 ಕೆಜಿ ಬಿತ್ತನೆ ಮಾಡ್ರೆ ಈಗ 1350.
ನೋಡಿ, ಅದಕ್ಕೆ 1300. ಒಂದು ಫಲಕ್ಕೆ ಎಷ್ಟು ದುಡ್ಡು? ಒಂದು ಕ್ವಿಂಟಾಲ್ ಫಲಕ್ಕೆ?
ಒಂದು ಕ್ವಿಂಟಾಲ್ ರೈಟ್ ಇದ್ರೆ ಮಾತ್ರ.
ಬರೀ 2000.
2000.
ನೋಡಿ.
ಇಲ್ಲ ಅಂದ್ರೆ ಹೋದ್ನ ವರ್ಷ ರೈತರು ಭಾರಿ ತೊಂದರೆ ಆಗದ.
1,500.
1,500, ಸಣ್ಣ ಭತ್ತನೇ 1,500 ರೂಪಾಯಿ ಆಗತ್ತೆ. ಅಕಸ್ಮಾತ್ ರೈಟ್ ಆದ್ರೆ 3,500 ರೈತರು ಖುಷಿ. 1,500, 2,000 ರೂಪಾಯಿ ಅದ್ರಂತೆ ರೈತರು ಕಣ್ಣೀರು, ಈ ಕಣ್ಣಲ್ಲಿ ನೀರು ಬರೋದು, ರಕ್ತ ಬಂದ್ಬಿಡ್ತಾವ ಅವ್ನಿಗೆ.
ನಷ್ಟ ಅಲ್ಲಿದಲ್ಲೇ.
ನಷ್ಟ. ಬಡ್ಡಿ ಸಾಲ ಮಾಡಿರ್ತಾನೆ. 100ಕ್ಕೆ 5 ರೂಪಾಯಿ ಬಡ್ಡಿ ಸಾಲ ತಂದಿರ್ತಾನೆ.
4 ತಿಂಗಳು ಕಾಯ್ಬೇಕು.
ಕಾಯ್ಬೇಕು, ನೀರ್ ಹಾಯಿಸ್ಬೇಕು.
ಮೋಟ್ರ್ ಕೆಟ್ಟೋಯ್ತದೆ.
ಮೋಟ್ರ್ ಕೆಟ್ಟೋಯ್ತದೆ, ಮೋಟ್ರ್ ರಿಪೇರಿ ಮಾಡಿಸ್ಬೇಕು. ರೈತನಿಗೆ ನೋವು ಯಾರಿಗೂ ಇಲ್ಲ. ರೈತ ದುಡಿದ್ರೆ ನಾಲ್ಕು ಜನ ಕನ್ನ ಸಿಟಿಗೆ. ನಾನೊಬ್ಬ ಲಾರಿ ಡ್ರೈವರ್ ಚಾಲಕ ಆದ್ರು ಒಬ್ಬ ರೈತರ ಮಗ ನಾನು. ದುಡಿಬೇಕು.
ಎಷ್ಟೋ ಜನ ಹುಡುಗರು ಇವತ್ತು ಸೋಮಾರಿಗಳ ಥರ ತಿರ್ಗಾಡ್ತಾರ, ಅವ್ರಿಗೆ ಏನು ಹೇಳ್ತೀರಾ?
ಅವರು ತಿಳ್ಕೊಂಡು ಕಲಿಬೇಕು. ಈಗ ನೋಡಪ್ಪ ಮಾಡ್ತವ್ರೆ ಅಂತ ನಾವು ಮಾಡ್ಬೇಕು, ಕಷ್ಟ ಬೀಳ್ತವ್ರೆ. ತಿಳಿದ್ರೆ ಒಬ್ಬ ನಾಲ್ಕು ಜನಕ್ಕೆ ರೈತ ಆರಾಮಾಗಿ ಹೋಗ್ಬೋದು.
ಮತ್ತೆ ನಿಮ್ಮ ಊರಿಗೆ ಏನಾದ್ರು ಸೌಲಭ್ಯ ಬೇಕಾ? Lift irrigation.
Lift irrigation ನೀರು ಬೇಕು. ಈಗ ಆಲ್ರೆಡಿ ಇದು ಏನಪ್ಪ ಇದು ಹೊಸಕೋಟೆ ಕ್ರಾಸು ಅಲ್ಲಿ ಬಂದು ನಿಂತೋಗ್ಬಿಟ್ಟದೆ. ಅದು ಗೌಡ್ರು ಮಾಡಿಸ್ತೀನಿ ಅಂತ ಹೇಳಿದ್ರೆ ಜಿ ಟಿ ದೇವೇಗೌಡರು. ನಮ್ಮೂರು ಮಾಡಿಸ್ಲೇಬೇಕು ಜಿ ಟಿ ದೇವೇಗೌಡರು.
ಹೌದು. ಇವಾಗ ಬರಗಾಲದಲ್ಲಿ ಬೇಸಿಗೆನಲ್ಲಿ ನಿಮ್ಮ ಬೋರ್ವೆಲ್ ನೀರು ಚೆನ್ನಾಗಿ ಬರ್ತಿತ್ತಾ?
ಬರಗಾಲದಲ್ಲಿ ಬರೀಕಿಲ್ಲ, ಕಮ್ಮಿ ನೀರಾಗ.
ಕಡಿಮೆ ಬರುತ್ತೆ.
ಕಮ್ಮಿ ಬರ್ತದೆ. ಕೆರೆಲಿ ಬರಗಾಲ ನೀರಿದ್ರು ಮಾತ್ರ ಚೆನ್ನಾಗಿ ಬರೋದು ನೀರು.
ಓಕೆ.
ರೈತ ಬಾಂಧವರಿಗೆ ನಮಸ್ಕಾರ.
ಈಗ ಹೊಸ್ದಾಗಿ.